ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್, ಇದು ಮೆಂಬರ್ಶಿಪ್ಗೆ ಟೆಲಿಗ್ರಾಮಲ್ಲಿ ಕಳಿಸಿದ್ನಿ.
ಹಾ, ಮೆಸೇಜ್ ಮಾಡಿ, ನಾನು ಲಿಂಕ್ ಕಳಿಸ್ತೀನಿ. ಆ ಗ್ರೂಪ್ ಜಾಯ್ನ್ ಆಗಿ, ಅಲ್ಲಿ ಮಾಹಿತಿ ಬರುತ್ತೆ.
ಹೌದು ಸರ್. ಬೇರೆ ಏನಂತಂದ್ರೆ ಒಂದು ಪ್ರಾಬ್ಲಮ್ ಬಂದಿದೆ ಸರ್.
ಏನ್ ಪ್ರಾಬ್ಲಮ್ಮು?
ಟಾಟಾ ಏಸ್, ನನ್ನ ಹತ್ರ ಟಾಟಾ ಏಸ್ ಇದೆ.
ಟಾಟಾ?
ಅದಕ್ಕೆ ಟಾಟಾ ಏಸು.
ನಿಮ್ದಾ?
ಹ್ಮ್, ನಂದು, ನನ್ನ ಹೆಸರು ಮೇಲೆ ಇರೋದು.
ಓಕೆ ಓಕೆ.
ನಾನ್ ನಾನ್ ಬಂದು ನಿನ್ನೆ ನಾನು ತಿಂಗಳು ತಿಂಗಳು ಹದಿನೈದು ಹದಿನಾರು ತಾರೀಕಿಗೆ ಇ ಎಂ ಐ ಕಟ್ಟಿಸ್ತಾ ಇರೋದು. ಅದ್ E M I date ಬಂದು ಎರಡನೇ ತಾರೀಕು ಇರೋದು.
ಹಾ, okay. ಹಂಗ್ ಮಾಡ್ಬಾರ್ದ್ರಿ, ಎರಡನೇ ತಾರೀಕೆ ಕಟ್ಬೇಕು.
ಹೌದಾ? ಏ- ಏನ್ ಹಾ.
ಹದಿನೈದು ಹದಿನಾರು ಕಟ್ಟಿದ್ರೆ ನಿಮ್ದು ಎರಡನೇ ತಾರೀಕು ಅಂದ್ರೆ ಇ ಸಿ ಎಸ್ ಅಕೌಂಟ್ ಇಂದ ಕಟ್ ಆಗ್ತಿತ್ತಾ?
ಇಲ್ಲ ಇಲ್ಲ, ಅಕೌಂಟಿಂದ ಇಲ್ಲ, ನಾನು ಆನ್ಲೈನ್ ಪೇ ಮಾಡ್ತಾ ಇದ್ದು. ಅಕೌಂಟ್ ಇ ಸಿ ಎಸ್ ಆಗಿಲ್ಲ ಅದು.
ಇ ಸಿ ಎಸ್ ಆಗಿಲ್ಲ ಅಂದ್ರೆ ಆನ್ಲೈನ್ ಪೇ ಮಾಡಿದ್ರೆ ನೀವು ಯಾವ್ದು ಲೋನ್ ಅದು?
ಟಾಟಾ ಫೈನಾನ್ಸ್.
ಈಗ ಟಾಟಾ ಫೈನಾನ್ಸ್ ಅಲ್ಲಿ ನೀವು ಹೋಗಿ ಆ ಆ ಡೇಟ್ ಮೀರ್ಬಿಟ್ಟು ಈಗ ಇನ್ನೊಂದ್ ಡೇಟ್ ಅಲ್ಲಿ ಹೋಗಿ ಕಟ್ಕೊಂಡ್ ಬರ್ತಿದ್ರಲ್ಲ, ಅವಾಗ ಅವ್ರೇನಾದ್ರು ನಿಮ್ದು ಲೇಟ್ ಪೇಮೆಂಟು ಅನ್ನೋ ರೀತಿಲಿ ಏನಾದ್ರು ಚಾರ್ಜ್ ಮಾಡ್ತಿದ್ರಾ?
ಹಾ. ಹೌದು. ಹಾ. ಅವು ಮಾಡ್ತಾ ಇದ್ರು ಸರ್, ಮಾಡ್ತಾ ಇದ್ರು.
ಆ
ಆಲ್ರೆಡಿ ಒಂದು ಪೆಂಡಿಂಗ್ ಇತ್ತು ಸರ್ ಇ ಎಂ ಐ ನಂದು.
ಸರ್, ಏನ್ ಗೊತ್ತಾ, ಈಗ ಉದಾಹರಣೆಗೆ ಈಗ ನೋಡಿ, ನಾವ್ ಒಂದೇನೋ ಒಂದು ವಸ್ತು ತಗೊಂತೀವಿ, ಒಂದ್ ಟಿವಿ ತಗೊಂತೀವಿ ಅನ್ಕೊಳ್ಳಿ, ಬಜಾಜ್ ಬಜಾಜ್ ಅಲ್ಲಿ ಅವ್ರೇನ್ ಮಾಡ್ತಾರೆ, ಎರಡನೇ ತಾರೀಕು ಒಂದನೇ ತಾರೀಕು ಏನೋ ಟೈಮ್ ಕೊಡ್ತಾರೆ, ಇಲ್ಲ ಐದನೇ ತಾರೀಕು ಕೊಡ್ತಾರೆ.
ಹಾ. ಹೌದು. ಹಾ. ಹೌದು. ಹೌದು.
ಆ ಡೇಟ್ ಟು ಡೇಟು ಕರೆಕ್ಟ್ ಆಗಿ ಅಕೌಂಟ್ ಅಲ್ಲಿ ದುಡ್ಡು ಇರ್ಬೇಕು.
ಹೌದು ಹೌದು, ಗೊತ್ತು ಸರ್.
ಇಲ್ಲ ಅಂದ್ರೆ ಏನಾಗ್ತದೆ, ಲೇಟ್ ಪೇಮೆಂಟು, ಚೆಕ್ ಬೌನ್ಸು ಎಲ್ಲ ಸೇರಿಸ್ಬಿಟ್ಟು ಜಡಿತಾರೆ.
ಹೌದು ಸರ್.
ಹಂಗಾಗಿ ಏನು ಮಾಡಕ್ ಆಗಲ್ಲ, ಅದು ನಮ್ ಸಮಸ್ಯೆಗಳು.
ಹೌದು ಹೌದು, ನಮ್ಮ ಸಮಸ್ಯೆಗಳು ಬೇರೆ ಏನಿದೆ ಅಂದ್ರೆ ಒಂದು ಇ ಎಂ ಐ ಪೆಂಡಿಂಗ್ ಇತ್ತು ಸರ್.
ಹ್ಮ್
ನಿನ್ನೆ ಹೋದ್ ತಿಂಗಳು ಟ್ವೆಂಟಿ ನೈನ್ಗೆ ಗಾಡಿ ಸೀಸಿಂಗ್ ಹಾಕಿದ್ದಾರೆ. ಒಂದೇ ಇ ಎಂ ಐ ಪೆಂಡಿಂಗ್ ಇತ್ತು.
ಹ್ಮ್ ಹ್ಮ್
ತಿರ್ಗಾ ಈ ಮಂತ್ ಎರಡನೇ ತಾರೀಕು ಬಂತಲ್ವಾ, ಎರಡು ಎರಡು ಇ ಎಂ ಐ ಪೆಂಡಿಂಗ್ ಆಗ್ಬಿಟ್ಟಿದೆ.
ಹ್ಮ್
ನಿನ್ನೆ ಗಾಡಿ ಹಿಡ್ಬಿಡ್ತಾ ನನ್ ಸೀಸರು.
ಹ್ಮ್
ಸೀಸಿಂಗ್ ಲೆಟರ್ ಕೊಡಿ ಅಂದ್ರೆ ಸೀಸಿಂಗ್ ಲೆಟರ್ ಕೊಡ್ತಾ ಇಲ್ಲ. ಅದ್ ಬೇರೆ I D M M ಇಂದ ಕಾರ್ಡ್ ತೋರಿಸ್ತು ಅಷ್ಟೇ. ಸೀಸಿಂಗ್ ಲೆಟರ್ ಕೊಡ, ಸೀಸಿಂಗ್ ಲೆಟರ್ ತೋರಿಸ್ತಾ ಇಲ್ಲ. ಗಾಡಿ ನಾನು ಹೆಂಗೋ ಹಂಗು ಹೇಳಿ ಒಂದ್ ಎರಡ್ ಸಾವಿರ ಕೊಟ್ ಕಟ್ಟಿ ತಗೊಂಡ್ ಬಂದಿದ್ದೀನಿ. ಅವ್ರ ಮ್ಯಾನೇಜರ್ ಹತ್ರ.
ಈಗ ಗಾಡಿ ಈಗ ನಿಮ್ ಕೈಯಲ್ಲೇ ಇದೆಯಾ?
ಹೌದು ಹೌದು, ಇದೆ.
ಆ, ಬಿಡಿ, ತಲೆ ಕೆಡಿಸ್ಕೊಂಬಿಡಿ. ಈಗ ಹೇಳ್ತೀನಿ ಕೇಳಿ ಬ್ರದರ್, ಸೀಸಿಂಗ್ ಅಂತ ಅಲ್ಲೇನ್ ಹಿಡಿಯಕ್ ಬರ್ತಾರಲ್ಲ, ಅವ್ರು ಯಾರ ಕೈಯಲ್ಲೂ ಸೀಸಿಂಗ್ ಲೆಟರ್ಗಳು ಇರಲ್ಲ.
ನ್- ಹಾ.
ಅವ್ರ ಏನು ಅಂದ್ರೆ ಅವ್ನ್ ಅವ್ರದೊಂದು ಒಂದ್ ಗ್ರೂಪ್ ಇರ್ತದ ಅವ್ರವೇ.
ಹೌದಾ? ಹಾ.
ಮಗ ಈ ಗಾಡಿ ಈ ಗಾಡಿ ನಂಬರು ಐತೆ ಕಣ ನೋಡ, ಸಿಕ್ಕಿದ್ರೆ ಹಾಕೋ ಅಂತ ಹೇಳಿರ್ತಾರೆ.
ಹೌದು ಸರ್. ಹಾ.
ಅವ್ರೇನ್ ಮಾಡ್ತಾರೆ, ಅವ್ನ್ ಹೇಳೋನಲ್ಲ ಅನ್ಬಿಟ್ಟು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ ಗಾಡಿ ಕಾಣಿಸ್ಕೊಂತು ಅಂದಾಗ ನಿಮ್ ಗಾಡಿ ಹಿಡಿದ್ಬಿಟ್ಟು ಹಿಂಗ್ ಸೀಸಿಂಗ್ ಐತೆ ಅಂತ ಹೇಳ್ತಾರೆ.
ಹಾ.
ಅವಾಗ ನೀವು ಸೀಸಿಂಗ್ ಲೆಟರ್ ಕೊಡು ಅಂದ್ರೆ ಅವನ ಹತ್ರ ಎಲ್ಲಿಂದ ಕೊಡ್ತಾನೆ? ಅವಾಗ ನೀವೇನ್ ಮಾಡ್ತೀರಾ, ಅಷ್ಟೋ ಎಷ್ಟೋ ಕೊಡ್ತೀರಾ.
ಹಾ.
ಅವರು ಅದನ್ನೇ ಕಾಯ್ತಾ ಇರ್ತಾರೆ.
ಹೌದು. ಹೌದು ಹೌದು.
ಅವ್ರಿಗೇನ್ ಗಾಡಿ ಸೀಸ್ ಮಾಡಿ ತಗೊಂಡೋಗಿ ಶೆಡ್ಗೆ ಹಾಕಿದ್ರು ಅವ್ರಿಗೇನು ಅದ್ರಲ್ಲಿ ಏನ್ ಬೆನಿಫಿಟ್ ಇರಲ್ಲ. ಆ ಏಜೆನ್ಸಿ ಅವನು ಅವ್ರಿಗೆ ಏನ್ ಪೇಮೆಂಟ್ ಕೊಡ್ಬೇಕು ಅಷ್ಟೇ ಕೊಡೋದು.
ಹಾ. ಹೌದು.
ಆದ್ರೆ ಈಗ ನಿಮ್ಮ ಹತ್ರ ಹಿಂಗ್ ಹಿಡ್ಕೊಂಡಾಗ ಎರಡ್ ಸಾವಿರ, ಮೂರ್ ಸಾವಿರ, ಐದ್ ಸಾವಿರ ಅಂತ ವಸೂಲಿ ಮಾಡ್ಕೊಂಬೋದಲ್ಲ ಅಂತ ಈ ಕೆಲ್ಸನು ಮಾಡ್ತಾರ ಅವ್ರು.
ಹೌದು.
ಹೌದು.
ಹಂಗಾಗಿ ಸೀಸಿಂಗ್ ಲೆಟರ್ ಎಲ್ಲ ಅವ್ರು ಎಲ್ಲಿಂದ ಕೊಡ್ತಾರೆ?
ಬೇರೆ ಹೌದು, ಬೇರೆ ನಾನು ಏನ್ ಮಾಡೋಣ ಅಂತ, ನನ್ನ ಹತ್ರ ಆಟೋ ಇದೆ ಸರ್, ನಾನು ಆಟೋ ಆಟೋ ಓಡಿಸ್ತಾ ಇದ್ದೀನಿ ಇವಾಗ.
ಹ್ಮ್.
ಟೆಂಪೋ ಬಂದು ನನ್ಗೆ ವರ್ಕೌಟ್ ಆಗ್ತಾ ಇಲ್ಲ. ತಿಂಗಳಿಗೆ ಸೆವೆಂಟೀನ್ ತೌಸಂಡ್ ಪೇ ಮಾಡ್ತಾ ಇದೀನಿ ನಾನು.
ಬ್ರದರ್ ಹೇಳ್ತೀನಿ ಕೇಳಿ, ವರ್ಕೌಟ್ ಆಗಿಲ್ಲ ಅಂದ್ರೆ ಗಾಡಿನ ಯಾರಿಗಾದ್ರೂನು ಲೋನ್ ಟೇಕ್ ಓವರ್ ಮಾಡ್ಕೊಳ್ಳೋ ಅಂತ ರೀತಿಲಿ ಗಾಡಿನ ಮಾರ್ಬಿಡಿ.
ಹಾ. ಆಗ್ತಾ ಇಲ್ಲ ಅಂತ ಆಯ್ತು ಸರ್, ನಾನು ನೋಡ್ದೆ, ಅದನ್ನು ಕೇಳ್ದೆ ನಾನು ಟಾಟಾ ಫೈನಾನ್ಸ್ಗೆ.
ಹಂಗಿದ್ರೆ ಒಂದ್ ಕೆಲಸ ಮಾಡಿ, ಹಂಗಾಗಿಲ್ಲ ಅಂದ್ರೆ ನಿಮ್ದು ಟಾಟಾ ಫೈನಾನ್ಸ್ ಹೋಗ್ಬಿಟ್ಟು ಇನ್ನ ಎಷ್ಟು ದುಡ್ಡು ಬ್ಯಾಲೆನ್ಸ್ ಇದೆ ಅಂತ ನೋಡ್ಕೊಳ್ಳಿ.
ಓಕೆ.
ಈಗ ಉದಾಹರಣೆಗೆ ಒಂದ್ ಲಕ್ಷ ಬ್ಯಾಲೆನ್ಸ್ ಇರುತ್ತೆ, ಅದನ್ನ ಕಟ್ಟಿದ್ರೆ ನಿಮ್ಗೆ ಎನ್ ಒ ಸಿ ಬಂದ್ಬಿಡುತ್ತೆ ಅನ್ನೋ ರೀತಿಲಿ ಇರುತ್ತೆ ಅಂತ ಅನ್ಕೊಳ್ಳಿ.
ಓಕೆ.
ಅವಾಗ ನಿಮ್ ಗಾಡಿನ ಆ- ಆ ರೇಂಜ್ಗೆ, ಈಗ ಉದಾಹರಣೆಗೆ ಒಂದ್ ಲಕ್ಷ ಒಂದೂವರೆ ಲಕ್ಷಕ್ಕೆ ಬೆಲೆ ಬೀಳ್ತದೆ ಅಂದ್ರೆ ಹೆಚ್ಚು ಕಡಿಮೆ ನಿಮ್ ಲೋನ್ ಕ್ಲಿಯರ್ ಆಗಿ ನಿಮ್ ಕೈಗೂ ಅಷ್ಟೋ ಎಷ್ಟೋ ಸಿಗೋ ರೀತಿಲಿ ಆ ಗಾಡಿನ ಇನ್ನೊಬ್ರು ಮಾರ್ಬಿಟ್ಟು ಅವ್ರು ಕೊಟ್ಟಿದ್ದ ದುಡ್ಡನ್ನ ತಗೊಂಡೋಗಿ ಬ್ಯಾಂಕ್ ಕಟ್ಬಿಟ್ಟು ಎನ್ ಒ ಸಿ ತಗೊಂಬಂದು ಇವ್ರಿಗೆ ಕೊಟ್ಬಿಡಿ ಅಷ್ಟೇ, ಇವ್ರು ಕ್ಲಿಯರ್ ಮಾಡ್ಕೊಂತಾರೆ.
ಹ್ಮ್. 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 ಹೌದಾ? ನಾನ್ ಏನ್ ಯೋಚನೆ ಮಾಡಿದೆ ಸರ್, ಅದು ಗಾಡಿನೂ ಸರೆಂಡರ್ ಮಾಡಿಬಿಡೋಣ ಅವ್ರಿಗೆ.
ಯಾವತ್ತೇ ಆಗ್ಲಿ ಆ ದಡ್ಡ ಕೆಲಸ ಮಾಡ್ಬೇಡ್ರಿ. ಸರೆಂಡರ್ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ ಗೊತ್ತಾ, ಆ ಗಾಡಿನ ಆಟೋ ಮಾಲ್ಗೆ ಹಾಕಿ ಮಾರ್ತಾರೆ.
ಹಾ. ಹಾ.
ಈಗ ಉದಾಹರಣೆಗೆ ಆ ಗಾಡಿ ಒಂದ್ ಲಕ್ಷಕ್ಕೆ ಹೋಗ್ತದೆ ಅಂದ್ರೆ ಅವ್ರು ಮೂವತ್ ಸಾವಿರ ರೂಪಾಯಿ ಮಾರ್ತಾರೆ.
ಹಾ. ಹಾ.
ಇನ್ ಎಪ್ಪತ್ ಸಾವಿರ ರೂಪಾಯಿ ನಿಮ್ ತಲೆ ಮೇಲೆ ಹಾಕ್ತಾರೆ. ಇದು ನೋಡಪ್ಪ, ನಿನ್ ಗಾಡಿ ಸೇಲ್ ಆಗಿದೆ ಮೂವತ್ತಕ್ಕೆ, ಇನ್ ಎಪ್ಪತ್ ಸಾವಿರ ರೂಪಾಯಿ ನೀನ್ ಕಟ್ಬೇಕು, ಇದನ್ ಕಟ್ಕೊಂಡ್ ಹೋಗು ಅಂತ ಹೇಳ್ತಾರೆ.
ಹಾ. ಹೌದಾ ಸರ್? ಹೌದಾ?
ಹಾ, ಯಾವುದೇ ಕಾರಣಕ್ಕೂ ಹಂಗ್ ಮಾಡ್ಬೇಡಿ. ನೀವೇ ಯಾರಿಗಾರು ಇನ್ನೊಬ್ರಿಗೆ ಮಾರಿ, ಮಾರ್ಬಿಟ್ಟು ಆ ಫಸ್ಟ್ ಬ್ಯಾಂಕ್ ಅಲ್ಲಿ ಹೋಗಿ ಎಷ್ಟಿದೆ ಬ್ಯಾಲೆನ್ಸ್ ಅಂತ ಕೇಳ್ ತಿಳ್ಕೊಂಡ್ ಬನ್ನಿ.
ಹಾ. ಹಾ. ಓಕೆ.
ಅಪ್ ಟು ಡೇಟ್ ನಿಮ್ಗೆ ಎನ್ ಒ ಸಿ ಕೈ ಕೊಡ್ಬೇಕು, ಆ ರೇಂಜ್ ಅಲ್ಲಿ ತಿಳ್ಕೊಂಡ್ ಬರ್ಬೇಕು.
ಹೌದಾ?
ಆ ಆ ರೇಂಜ್ ಅಲ್ಲಿ ತಿಳ್ಕೊಂಬಂದು ಆ ಗಾಡಿನ ಇನ್ನೊಬ್ರಿಗೆ ಮಾರಿ, ಆ ಹೆಚ್ಚು ಕಡಿಮೆ ಬಂದ್ರೆ ಹೆಚ್ಚು ಬಿಟ್ಬಿಡಿ, ತಗೊಂಡೋಗಿ ಕಟ್ಟಿ ಕ್ಲಿಯರ್ ಮಾಡ್ಕೊಂಡ್ರೆ ನೀವು ಸೇಫರ್ ಸೇಫ್ ಆಗ್ಬಿಡ್ತೀರಾ.
ಹಾ. ಹೌದಾ? Okay sir.
ಆ, ಇದ್ ಬಿಟ್ರೆ ನಿಮ್ಗೆ ಬೇರೆ ಆಪ್ಷನ್ ಇಲ್ಲ, ಇನ್ನೇನು ಪ್ರಯತ್ನ ಪಡಕ್ ಹೋಗ್ಬಿಡಿ.
Okay sir.
ಹ್ಮ್ ಏ ಈಗ ಆಗಲ್ರಿ, ಮುಂಚೆ ತರ ಎಲ್ಲ ಇಟ್ಟು ಡ್ರೈವರ್ನೆಲ್ಲ ಇಟ್ಟು ಗಾಡಿ ಮೇಂಟೈನ್ ಮಾಡಕ್ ಆಗಲ್ಲ.
ಹೌದೌದು, ಆಗಲ್ಲ ಸರ್.
ಯಾಕೆಂದ್ರೆ ನೀವೆಲ್ಲ ನೋಡಿ, ಬೆಂಗಳೂರ್ ಸುತ್ತ ಎಲ್ಲಾ ಕಡೆ ನೇತ್ರ ಕ್ಯಾಮ್ರಾಗಳು ಹಾಕ್ಬಿಟ್ಟವ್ರೆ.
ಹೌದು.
ಇವತ್ತು ಓನರ್ ಕಮ್ ಡ್ರೈವರ್ಗಳು ಕೂತ್ಕೊಂಡ್ ಗಾಡಿ ಓಡ್ಸಿದ್ರೇನೆ ಸಿಗ್ನಲ್ ಜಂಪ್ ಮಾಡಕ್ದೆ ಇರಕ್ ಆಗಲ್ಲ.
ಹಾ. ಹೌದು.
ಆ ಮತ್ತೆ ಇದ್ಯಾವ್ದೋ ಸೀಟ್ ಬೆಲ್ಟ್ ಇವೆಲ್ಲ ಸಮಸ್ಯೆಗಳಿದಾವೆ ಬ್ರದರ್.
ಹೌದು.
ಎರಡೆರಡ್ ಗಾಡಿ, ಮೂರ್ ಮೂರ್ ಗಾಡಿ ಇವೆಲ್ಲ ಇಟ್ಕೊಂಡ್ ಮೇಂಟೈನ್ ಮಾಡ್ಬೇಕು ಅಂದ್ರೆ ಯಾರೋ ನಮ್ಮ ಅಣ್ಣ ತಮ್ಮ ಏ, ನಮ್ ಬಂಧು ಬಳಗದವ್ರು ಯಾರಾದ್ರೂ ಓಡ್ಸಿದ್ರೆ ಮಾತ್ರ ಉಳ್ಕೊಳಕ್ ಸಾಧ್ಯ. ನಾವ್ ಡ್ರೈವರ್ಗೆಲ್ಲ ಕೊಟ್ಟು ನಾನ್ ಗಾಡಿ ಮೇಂಟೈನ್ ಮಾಡ್ತೀನಿ ಅಂದ್ರೆ ಅವತ್ತಿನ ಅವತ್ತಿನ ದಿನ ದುಡ್ಕಂತ ಇರ್ಬೋದು, ಆದ್ರೆ ಅವತ್ ಬೀಳೋ ಫೈನ್ ಎಲ್ಲ ಸೇರಿ ಒಂದಿನ ಲೆಕ್ಕಾಚಾರ ಆಗ್ ಬಂದಾಗ ಅವಾಗ ತಲೆ ಕೆಟ್ಟ ಗೊಬ್ಬರ ಆಗೋಗ್ಬಿಡ್ತದೆ, ಇದ್ ಯಾವನ್ಗಪ್ಪ ಬೇಕಿತ್ತು ಅಂತ.
ಹೌದು ಹೌದು ಸರ್. ಹಾ, ಆಗಲ್ಲ. ಹಾ. ಹಾ. ಹಾ.
ಕಷ್ಟ ಐತೆ, ಮುಂಚೆ ತರ ಬೆಂಗಳೂರು ಇಲ್ಲ ಅಮ್ಮ.
ಹೌದು ಹೌದು ಸರ್.
ಇವತ್ತೇನಿದ್ರು ಓನರ್ ಕಮ್ ಡ್ರೈವರ್ಗಳು ಇದ್ರು ಅಂದ್ರೆ ಅವ್ರವ್ರ ಗಾಡಿ, ಈಗ ಅವ್ನೇನೋ ಬೇರೆ ಕೆಲ್ಸಗಳಿರ್ತಾವ, ಆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವ್ನ್ ಗಾಡಿಗೆ ಹೋಗೋ ತರ ಹಿಂಗೇನಾದ್ರು ಮಾಡ್ಕೊಂಡ್ರೆ ಮಾತ್ರ ಸಾಧ್ಯ.
ಹಾ. ಹ್ಮ್. ಹಾ.
ನಾವ್ ಡ್ರೈವರ್ನೆಲ್ಲ ಇಟ್ಟು ನಮ್ ಕೈಯಲ್ಲೇ ಆಗ್ತಿಲ್ಲ ಬ್ರದರ್, ನಾವೇ ಡ್ರೈವರ್ಗಳು ಬೇಡ ಅಂದ್ಬಿಟ್ಟು ಇವತ್ ನೀವ್ ನಂಬ್ರೆ ನಂಬಿ ಬಿಟ್ರೆ ಬಿಡಿ.
ಹೌದೌದು.
ಯಾಕ್ ಸುಮ್ನೆ ಈ ಡ್ರೈವರ್ಗೆ ಇಟ್ರುನು ಅವ್ನ್ ಏನೇ ದುಡ್ಕೊಂಬಂದ್ರು ನಮ್ಗ್ ಕೊಡೋದ್ ಅಷ್ಟೇ ಕೊಡೋದು, ಅದನ್ನ ನಾವೇ ಹೋಗ್ ಬಂದ್ಬಿಟ್ರು ಆರಾಮಾಗ್ ಆಗ್ಬಿಡುತ್ತೆ.
ಹ್ಮ್. ಹೌದೌದು, ಅಷ್ಟೇ ಸರ್.
ಯಾಕ್ ಸುಮ್ನೆ ಓವರ್ ರಿಸ್ಕ್ ತಗೊಂಡು ಟೆನ್ಷನ್ ತಗೊಂಡು ನಮ್ಮ ಆರೋಗ್ಯ ಹಾಳ್ ಮಾಡ್ಕೊಂಡು ಜೊತೆಗೆ ನಮ್ ಫ್ಯಾಮಿಲಿಗೂ ಕೂಡ ಹಿಂಸೆ ಕೊಟ್ಕೊಂಡು ನಾವ್ ಯಾಕಿರ್ಬೇಕು?
ಆಗ್ಬಿಡುತ್ತೆ, ಕರೆಕ್ಟ್ ಸರ್. ಹೌದು ಸರ್, ನೋಡ್ದೆ ಸರ್ ನಾನು.
ಬ್ರದರ್ ಅಲ್ಟಿಮೇಟ್ ನಾವ್ ಹೇಳೋದೇನ್ ಗೊತ್ತಾ ಬ್ರದರ್, ನೀನ್ ಎಷ್ಟೇ ದುಡಿ, ನೀನ್ ಕೋಟಿಗಟ್ಲೆನೆ ಕೂಡಿಟ್ಟಿರು.
ಹಾ ಹಾ
ಇವತ್ತು ನೀವು ತುಂಬಾ ಕಡೆ ನೋಡ್ತಿರ್ತೀರಾ, ಎಷ್ಟೋ ಜನ ಕೋಟಿಗಟ್ಲೆ ಕೂಡಿಟ್ಟಿರೋದ್ನ ಮನೇಲಿ ಅವ್ರ ಸೌಕರ್ಯ ಮಾಡಿಲ್ಲ ಅಂದಿದ ತಕ್ಷಣ ದೇವಸ್ಥಾನಗಳು ಬರ್ದು ಬಿಡ್ತಾರೆ, ಅನಾಥಾಶ್ರಮಗಳು ಬರ್ದು ಬಿಡ್ತಾರೆ.
ಹೌದು. ಹಾ ಹೌದು ಹೌದು ಹೌದು.
ಹಂಗಿದ್ಮೇಲೆ ಅಷ್ಟೆಲ್ಲ ಕೂಡಿಟ್ಟು ಏನ್ ಪ್ರಯೋಜನ ಬಂತು ಅಲ್ವಾ?
ಏನ್ ಪ್ರಯೋಜನ, ಹೌದು.
ಯಾವತ್ತೇ ಆಗ್ಲಿ ಈಗ ಆಯ್ತು, ಆ, ನಾವು ಕೋಟ್ಯಾಧಿಪತಿಗಳಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಲಕ್ಷಾಧಿಪತಿಗಳಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಕಮಿಟ್ಮೆಂಟ್ ಇಲ್ದೆ ಕ್ಲಿಯರ್ ಮಾಡ್ಕೊಂಡು, ಕಮಿಟ್ಮೆಂಟ್ ಇದ್ದೂನು ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ನೆಮ್ಮದಿಗೆ ದುಡ್ದಿ ದುಡ್ಡಲ್ಲಿ, ಆ ಗಂಡ ದುಡಿತಾರೋ, ಹೆಂಡತಿ ದುಡಿತಾರೋ, ಅಪ್ಪ ಅಮ್ಮ ದುಡಿತಾರೋ, ಆ ದುಡ್ಡಲ್ಲಿ ನೆಮ್ಮದಿಗೆ ಯಾರು ಅವತ್ತು ಜೀವನ ಕಳ್ಕೊಂಡು ಹೋಗ್ತಾ ಇರ್ತಾನೆ ಬ್ರದರ್, ಅವನೇ ಸುಖಪುರುಷ.
ಹೌದು. ಪರವಾಗಿಲ್ಲ. ಹಾ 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 ಹಾ
ಸರಿನಾ ಬ್ರದರ್?
Okay sir.
Over ಎಲ್ಲ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ಕಷ್ಟ ಇದೆ, ಮುಂಚೆ ತರ ಇಲ್ಲ ಜೀವನ.
ಹೌದು ಹೌದು ಸರ್.
ಇವತ್ತು ನೋಡಿ, ನೀವು ಸಾವಿರ ರೂಪಾಯಿ ದುಡ್ಕೊಂಡ್ ಬಂದ್ರುನು ಇವತ್ತು ದುಡ್ದಿರೋ ದುಡ್ಡು ಉಳ್ಸಕ್ ಆಗಲ್ಲ.
ಹಾ ಸಾಕ್ತಾ ಹೌದು, ಆಗ್ತಾ ಇಲ್ಲ.
ಯಾಕೆ ಅಂದ್ರೆ ಪ್ರತಿ ಒಂದು ಕೂಡ ರೇಟ್ ಜಾಸ್ತಿ, ಎಲ್ಲ ಟ್ಯಾಕ್ಸು ಜಿ ಎಸ್ ಟಿ ಎಲ್ಲ ಹಾಕಿ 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 ನೀವು ಹಲ್ಲುಜ್ಜೋ ಪೇಸ್ಟ್ ಇಂದ ಹಿಡಿದು ರಾತ್ರಿ ಮಲ್ ಮಲ್ಕೊಳ್ಬೇಕಾದ್ರೆ ಗುಡ್ ನೈಟ್ ಹಚ್ತಿರಲ್ಲ, ಅಲ್ಲಿವರೆಗೂ ಕೂಡ ಪ್ರತಿಯೊಂದಕ್ಕೂ ಕೂಡ ನಾವು ಟ್ಯಾಕ್ಸ್ ಕಟ್ತಾ ಇದೀವಿ.
ಜಾಸ್ತಿ ಆಗಿದೆ. ಹಾ ಹೌದು.
ಅದು ಸಣ್ಣ ಪುಟ್ಟ ಅಲ್ಲ, ದೊಡ್ಡ ಮಟ್ಟದ ಟ್ಯಾಕ್ಸ್ ಕಟ್ತಾ ಇದೀವಿ.
ಕಟ್ತಾ ಇದೆ, ಹೌದು. ಹ್ಮ್.
ಅಂತದ್ರಲ್ಲಿ ಏನ್ ಉಳಿಸಿ ಏನ್ ಮಾಡಕ್ ಆಗುತ್ತೆ ಹೇಳ್ರಿ
ಹೌ ಏನಾಗಲ್ಲ ಸರ್.
ಅಲ್ವಾ? ಹಂಗಾಗಿ ಸರ್ಕಾರಿ ಸವಲತ್ತುಗಳು ಏನ್ ಸಿಗುತ್ತೋ ಅದನ್ನೆಲ್ಲ ಬಳಸ್ಕೊಳ್ಳಿ.
ಅದೇ. ಹಾ.
ನಿಮ್ ಕೈಲಿ ಏನ್ ದುಡಿತೀರೋ ಅದ್ರಲ್ಲಿ ಜೀವನ ಮಾಡ್ಕೊಳ್ಳಿ. ಓವರ್ ಟೆನ್ಷನ್ ತಗೊಂಡು ನಿಮ್ಮ ಆರೋಗ್ಯನೂ ಹಾಳು ಮಾಡ್ಕೊಂಡು ಮನೇಲಿ ನೆಮ್ಮದಿ ಇಲ್ದಂಗ್ ಮಾಡ್ಕೊಳಕ್ ಹೋಗ್ಬೇಡಿ.
ಇಲ್ಲ ಸರ್, ನಾನು ಅದು ಪೋರ್ಟಲ್ ಅಲ್ಲಿ ಓಡಿಸ್ತಾ ಇದ್ದೆ ಗಾಡಿ ಅದು.
ಯಾ ಕಚಡ ನನ್ ಮಕ್ಳು ಬಿಡ್ರಿ ಅವ್ರ, ಕೊಡಲ್ಲ ಬಿಡ್ರಿ ಅವ್ರ.
ಹೌದು ಸರ್, ಮುಂಚೆ ಚೆನ್ನಾಗಿತ್ತು, ಅದಕ್ಕೆ ನಾನು ಟೆನ್ಷನ್ ಆಗ್ಬಿಟ್ಟಿದೆ. ನಾಲ್ಕ್ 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 ವರ್ಷ ಕಟ್ಬೇಕು ಸರ್ ಅದಕ್ಕೆ ಅದಕ್ಕೆ ಟೆನ್ಷನ್ ಆಗ್ಬಿಡುತ್ತೆ.
ಬ್ರದರ್, ಮುಂಚೆ ಚೆನ್ನಾಗಿತ್ತು ಅಂದ್ರೆ ಹೇಳ್ತೀನಿ ಕೇಳ್ರಿ ನೋಡ್ರಿ, ಕಾರ್ಪೊರೇಟ್ ಇಲ್ಲಿ ತಿಳ್ಕೊಳ್ಳಿ ಹೇಳ್ತೀನಿ. ಪೋರ್ಟರ್ ಅಂದಿದ್ದಕ್ಕೆ ಇವಾಗ ಹೇಳ್ತೀನಿ, ಪೋರ್ಟರ್ ಅಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬ ಓನರ್ ಕಮ್ ಡ್ರೈವರ್ಗಳು ನೀವೆಲ್ಲ ತಿಳ್ಕೊಳ್ಬೇಕಾಗಿರೋದು ಇಷ್ಟೇ.
ಹಾ, ಹೇಳಿ ಸರ್. ಓಕೆ.
ಯಾಕ್ ಗೊತ್ತಾ ಬ್ರದರ್, ನಾನು ಆ ಪೋರ್ಟರ್ ಅನ್ನೋ ಸಂಸ್ಥೆಗೆ ಅಲ್ಲಿ ಬಿ ಇದ್ರ ಹತ್ರ ಇತ್ತು, ಬಿ ಟಿ ಎಂ ಅಲ್ಲಿ.
ಹಾ ಹಾ
ಅದಕ್ಕೆ ನಾನು ಒಳಗಡೆ ಎಲ್ಲ ನುಗ್ಗಿ ದೊಡ್ಡ ಗಲಾಟೆನೂ ಮಾಡಿ ಬಂದಿದ್ದೆ.
ಹಾ ಹೌದಾ?
ಅದಾದ್ಮೇಲೆ ಅವ್ರು ಹೋಗ್ಬಿಟ್ಟು ಮಡಿವಾಳ ಸ್ಟೇಷನ್ ಅಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರು.
ಹಾ
ಆಮೇಲೆ ಅದೆಲ್ಲ ಕ್ಲಿಯರ್ ಆಯ್ತು.
ಹಾ
ಆಗ ನಾವು ಅದನ್ನೆಲ್ಲ ಸ್ಟಡಿ ಮಾಡಿದಾಗ ನಮ್ಗೆ ಅನ್ಸಿದ್ ಏನ್ ಗೊತ್ತಾ, ಇವ್ರು ಯಾವತ್ತಿದ್ರು ಕೂಡ ಅವ್ರದೇ ಆದ ಪ್ಲಾಟ್ಫಾರ್ಮ್ ಅಲ್ಲಿ ಇರೋ ಅಂತವ್ರು ಅವ್ರು.
ಹಾ ಹಾ
ಅವರು ಓನರ್ ಕಮ್ ಡ್ರೈವರ್ಗಳು.
ಹೌದೌದು.
ಅವ್ರು ಉದ್ಧಾರ ಆದ್ರೂ ಒಂದೇ, ಬಿಟ್ರು ಒಂದೇ. ಅವ್ರ ಏನ್ ಗೊತ್ತಾ, ದಿನ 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 ಬಿಸ್ನೆಸ್ ಗ್ರೋತ್ ಆಗ್ತಿದ್ದಂಗೆ ಅವ್ರುಗಳು ಅವ್ರದೇ ಆದ ಗಾಡಿಗಳನ್ನ ಇಳಿಸ್ತಾರೆ.
ಹಾ ಹೌದು, ಇಡ್ಸಿದ್ದಾರೆ ಸರ್, ನಾನು ನೋಡಿದ್ದೀನಿ.
ಆ ಇಳಿಸ್ತಾರೆ.
ಹಾ
ಇಳಿಸ್ಬಿಟ್ಟು ಓನರ್ ಕಮ್ ಡ್ರೈವರ್ಗಳು ನೀನ್ ಇಷ್ಟ ಇದ್ರೆ ಮಾಡು, ಕಷ್ಟ ಆದ್ರೆ ಒಯ್ತಾರೋ ಅನ್ನೋ ತರ ಬಿಡ್ತಾರೆ.
ಹೋಯ್ತಾ ಇರು.
ಇದಕ್ಕೆ ಪರಿಹಾರ ಒಂದೇ.
ಹೌದು, ಹಂಗೆ ಆಗಿರೋದು.
ಇವತ್ತು ತುಂಬಾ ಜನ ಪೋರ್ಟರ್ ಡ್ರೈವರ್ಗಳು ನನ್ಗೂ ಫೋನ್ ಮಾಡ್ತಾರೆ, ಅಣ್ಣ ನಮ್ ನೀವು ಆಟೋದವರು ಕ್ಯಾಬ್ ಅವ್ರದೆಲ್ಲ ನೋಡ್ತೀರಾ, ನಮ್ ಗೂಡ್ಸ್ ಗಾಡಿದು ನೋಡಿ ಅಂತ. ನಾವ್ ಆಲ್ರೆಡಿ ನೋಡಿ ಸಾಕಾಗೋಗ್ಬಿಟ್ಟೈತೆ, ಸುಮ್ನೆ ಹೇಳಿದ್ರೆ ಕೇಳಲ್ಲ.
ಹೌದು ಸರ್. ಹಾ
ಆಮೇಲೆ ಇನ್ನೊಂದೇನ್ ಗೊತ್ತಾ, ಈ ಪೋರ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು ಡ್ರೈವರ್ ಅದು ಏನಕ್ಕೆ ಇದು ಬರಲ್ಲ ಅಂದ್ರೆ ಒಗ್ಗಟ್ಟಿಲ್ಲ ಇವರಲ್ಲಿ.
ಹಾ ಹಾ ಹೌದು.
ಈಗ ಉದಾಹರಣೆಗೆ ನೀವೆಲ್ಲ ಯಾರು ನೊಂದಿರ್ತೀರಾ, ಒಂದ್ ಒಂದ್ ಐನೂರ್ ಜನ ಸೇರ್ಸ್ಕೊಂತೀನಿ ಅನ್ಕೊಳ್ಳಿ, ಅಲ್ಲಿ ಐದ್ ಸಾವಿರ ಜನ ಡ್ಯೂಟಿ ಮಾಡ್ತಾ ಇರ್ತಾರೆ.
ಹಾ ಹೌದು ಹೌದು.
ಅವ್ರು ಬರ್ರಯ್ಯ ಅಂದ್ರೂ ಕೂಡ ಬರಲ್ಲ.
ಬರಲ್ಲ ಬರಲ್ಲ, ಹಾ.
ಯಾಕೆ ಅಂದ್ರೆ, ಅಪ್ಪ ನಂದ್ ಇವತ್ತು ಕಮಿಟ್ಮೆಂಟ್ ಇಷ್ಟ ಐತೆ, ನಿಮ್ ಜೊತೆ ಆಡ್ಕೊಂಡ್ ಕೂತ್ಕೊಳಕ್ ಆಗಲ್ಲ ಅಂತಾರೆ.
ಹೌದು. ಆಗಲ್ಲ ಅಂತ ಹೇಳ್ತಾರೆ, ಹೌದು.
ಆ ನೋಡಿ, ಈ ರೀತಿಯ ಒಂದು ಮನುಷ್ಯನಲ್ಲಿ ಸಮಸ್ಯೆಗಳಿರೋದ್ರಿಂದ ಇಲ್ಲಿ ರಿಸಲ್ಟ್ ತೆಗಿಯಕ್ ಆಗಲ್ಲ.
ಹಾ ಹೌದು. ಆಗಲ್ಲ, ಹೌದು ಸರ್.
ಇಲ್ಲಿ ರಿಸಲ್ಟ್ ತೆಗಿಬೇಕು ಅಂದ್ರೆ ಒಂದೇ ಒಂದ್ ಪರಿಹಾರ.
ಹಾ.
ಈಗ ನೋಡಿ, ನಾವೀಗ ನೀವು ನೋಡ್ತಾ ಇರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನಗರ ಮೀಟರ್ ಅಂತ ಹೇಳಿ ಒಂದ್ ಅದ್ರ ಬಗ್ಗೆ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ ನೋಡ್ರಿ.
ಹೌದು. ಹೌದು, ನೋಡಿದ್ದೀನಿ ಸರ್.
ಅದ್ರ ಅಂಡರ್ ಅಲ್ಲಿ ಏನ್ ಮಾಡ್ಬೇಕು, ಗೂಡ್ಸ್ ಗಾಡಿನೂ ತರ ತರ ಮಾಡ್ಬೇಕು. ಆ ಪ್ರಯತ್ನ ಸಾಗ್ತಾ ಇದೆ.
ತರ ತರ, ಹೌದು.
ಅವಾಗ ತಂದಾಗ ಏನಾಗ್ತದೆ ನೋಡ್ರಪ್ಪ, ನಿಮ್ಗೆ ಇಲ್ಲೊಂದ್ ಪ್ಲಾಟ್ಫಾರ್ಮ್ ಇದೆ, ಇದನ್ನ ಬಂದು ಅಬ್ಸರ್ವ್ ಮಾಡಿ ನೋಡಿ, ಇದ್ರಲ್ಲಿ ಒಂದೆರಡು ಡ್ಯೂಟಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೋ ನಿಮ್ಗೆ ಇಷ್ಟ ಆದ್ರೆ ಮುಂದುವರ್ಸಿ ಅಂತ ಹೇಳ್ಬಿಟ್ರೆ ಅವಾಗ ಬಿಡಪ್ಪ ಅಲ್ಲೊಂದ್ ಆಪ್ಷನ್ ಐತೆ ಅಂತ ಅವಾಗ ಡ್ರೈವರ್ಗಳು ಬರ್ತಾರೆ.
ಹಾ. ಹೌದು.
ಅದು ಮಾಡೋವರೆಗೂ ಕೂಡ ನಾನು ಗೂಡ್ಸ್ ಗಾಡಿ ಬಗ್ಗೆ ನಾನು ಏನೂ ಮಾತಾಡಕ್ ಹೋಗಲ್ಲ.
ಹೌದು ಸರ್.
ಯಾಕೆಂದ್ರೆ ಅದು ಬಗೆ ಹರಿಯಲ್ಲ.
ಹಾ. ಹೌದು.
ಹೆಂಗೆ ಓಲಾ ಊಬರ್ ಇವ್ರದೆಲ್ಲ ಯಾವ್ದು ಬಗೆ ಹರಿಯಲ್ಲ, ಹಂಗ ಅದು ಕೂಡ ಬಗೆ ಹರಿಯಲ್ಲ.
ಹಾ.
ಯಾಕೆಂದ್ರೆ ಅವ್ನು ಯಾರೋ ಬೇರೆಯವನಲ್ಲ, ಅವನು ಇವ್ರ ಇವ್ರುಗಳು ರಕ್ತ ಸಂಬಂಧಿಕನೇ.
ಸರಿಯಲ್ಲ. ಹೌದು ಹೌದು ಸರ್.
ಹಂಗಾಗಿ ಸುಮ್ನೆ ಯಾರೋ ಏನೋ ಹೇಳ್ತಾರೆ, ನಾವ್ ಹಂಗ್ ಮಾಡ್ಬಿಡ್ಬೋದು ಹಿಂಗ್ ಮಾಡ್ಬಿಡ್ಬೋದು, ಯಾವನ್ ಕೈಯಲ್ಲಿ ಏನೂ ಮಾಡಕ್ ಆಗಲ್ಲ. ಇಲ್ಲಿ ಮಾಡಕ್ ಆಗದ್ ಇಷ್ಟೇ, ನಮ್ದೇ ಆದ ರೀತಿಲಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ಬೇಕು, ಕರೆದ್ಬಿಟ್ಟು ಇಲ್ಲ ಐತೆ ಬರ್ರಪ್ಪ ಅಂತ ತೋರಿಸ್ಬೇಕು.
ಹಾ.
ಬರ್ಲಿಲ್ವಾ ನಿಮ್ ಹಣೆ ಬರ ಅನುಭವಿಸ್ಕೊಂಡ್ ಹೋಗ್ರಿ ಅನ್ಬಿಟ್ಟು ಇನ್ ಯಾವನ್ ಹೆಂಗೆ ಬಿದ್ದು ಒದ್ದಾಡ್ತಿದ್ರು ಸುಮ್ನೆ ನೋಡ್ಕೊಬೇಕು, ಹೌದಾ ಹಿಂಗಾಯ್ತಾ ಅನ್ಬಿಟ್ಟು ಸೈಲೆಂಟ್ ಆಗ್ಬೇಕು ಅಷ್ಟೇ.
ಹಾ. ಹಾ.
ಅದ್ ಬಿಟ್ರೆ ಏನು ಮಾಡಕ್ ಆಗಲ್ಲ.
ಹೌದು ಸರ್.
ನಾವು ಅದೇ ಆ ನಿಲುವಲ್ಲೇ ಇಟ್ಕೊಂಡು ಇವತ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು.
ಸರ್, ಹಾ, ಅದು ಬೇರೆ ಏನು ಆಪ್ಷನ್ ಇಲ್ವಾ ಸರ್ ಟಾಟಾ ಏಸ್ಗೆ?
ಹೇಳದ್ನಲ್ಲ ಬ್ರದರ್, ನೀನ್ ಯಾರಿಗಾರು ಹಿಂಗ್ ಕೊಟ್ಬಿಡು ಫಸ್ಟ್ ಲೋನ್ ಎಲ್ಲ.
ಯಾ ನೋಡ್ದೆ, ಅದು ನೋಡ್ದೆ ಸರ್ ನಾನು.
ಹ್ಮ್ ಹ್ಮ್
ಅವ್ರದ್ದು ಫುಲ್ ಕ್ಯಾಶ್ ನೋಡಿ ನಾನು ಸೆಟಲ್ಮೆಂಟ್ ಮಾಡಿ ಹಂಗೆ ನೋಡ್ದೆ ನಾನು.
ಹ್ಮ್
ಹಂಗೆ ಗಾಡಿ ರೇಟ್ ಇರೋದು ಯಾರು ತಗೋತಾ ಇಲ್ಲ. ಬೇರೆ ಏನಾದ್ರೆ ಕಂಟಿನ್ಯೂ ಫೈನಾನ್ಸ್ಗೆ ಗೊತ್ತಿರೋ ಅವ್ರಿಗೆ ಕೊಡೋಣ ಅಂತ ಅದು ನೋಡ್.
ಯಾವ್ದೇ ನೋಡಪ್ಪ, ಕಂಟಿನ್ಯೂ ಫೈನಾನ್ಸ್ ಅಲ್ಲಿ ಯಾವ್ದೇ ಕಾರಣಕ್ಕೂ ಕೊಡ್ಬೇಡ. ಯಾಕ್ ಕೊಡ್ಬೇಡ ಅಂದ್ರೆ ಅವರು ಕರೆಕ್ಟ್ ಇವಾಗ ಅವ್ರಿಗೂ ಬಿಸ್ನೆಸ್ ಆದ್ರೇನೆ ಅಲ್ಲಿ ಇ ಎಂ I ಕಟ್ಟಕ್ ಆಗೋದು.
ಹಾ. ಹಾ. ಹೌದು, ಕಟ್ಟಕ್ಕಾಗೋದು, ಹೌದು ಸರ್.
ಈಗ ಅವ್ರಿಗೂ ಬಿಸ್ನೆಸ್ ಆಗಿಲ್ಲ ಅಂದಾಗ ಒಂದ್ ತಿಂಗ್ಳು ಕಟ್ತಾನೆ, ಎರಡ್ ತಿಂಗ್ಳು ಕಟ್ತಾನೆ, ಮೂರನೇ ತಿಂಗ್ಳಿಗೆ ಅವನು ಎಷ್ಟು ಅಂತ ಕಟ್ಟಕ್ಕಾಗುತ್ತೆ.
ಹೌದು. ಹೌದು ಸರ್.
ಅವಾಗ ಅವನು ಕಟ್ಲಿಲ್ಲ ಅಂದ್ರೆ ಅದ್ರ ಹೊರೆನೂ ನಿನ್ ಮೇಲೆ ಬೀಳೋದು.
ಹೌದು. ಹ್ಮ್ ಹಾ.
ಯಾವತ್ತೇ ಆಗ್ಲಿ ಕಂಟಿನ್ಯೂ ಫೈನಾನ್ಸ್ ಅಲ್ಲಿ ಗಾಡಿಗಳು ಮಾರಬಾರ್ದು ಬ್ರದರ್. ಅದು ಗೂಡ್ಸ್ ಗಾಡಿನೇ ಅಂತ ಅಲ್ಲ, ಯಾವ ಗಾಡಿ ಆದ್ರೂ ಸರಿ ಕಂಟಿನ್ಯೂ ಫೈನಾನ್ಸ್ ಅಲ್ಲಿ ಮಾರ್ಕೂಡ್ದು.
ಹಾ. ಹಾ.
ಬೇಕಾದ್ರೆ ಅವ್ನ್ ಲೋನ್ ಟೇಕ್ ಓವರ್ ಮಾಡ್ಕೊಳ್ಳಿ, ತೊಂದ್ರೆ ಇಲ್ಲ.
ಹಾ.
ಬೇಕಾದ್ರೆ ಅದರಿಂದ ನಿಮ್ಗೊಂದ್ ಹತ್ ಒಂದ್ ಐವತ್ ಸಾವಿರನೇ ಲಾಸ್ ಆಗ್ಲಿ, ಟೆನ್ಷನ್ ಇರಲ್ಲ.
ಪರವಾಗಿಲ್ಲ, ಹೌದು, ಟೆನ್ಷನ್ ಇರಲ್ಲ.
ಆ ಲೋನ್ ಕಂಟಿನ್ಯೂಷನ್ ಕೊಟ್ಟು ಇನ್ನೂ ಇಕ್ಕಟ್ಟು ಸಿಗಾಕೊಂಬೇಡ ಬ್ರದರ್.
Okay sir.
ಹ್ಮ್ ಆಯ್ತಮ್ಮ, ಒಳ್ಳೇದಾಗ್ಲಿ.
ಹೌದು.